ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, ಅಣು ಅಣುವಿನಲ್ಲೂ ಕನ್ನಡತನ. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರು ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you Nitish.
ಹೇಗಿದ್ದೀರಾ ಸರ್?
ಫಸ್ಟ್ ಕ್ಲಾಸ್ ಆಗಿದೆ.
ಸರ್ ಇವತ್ತು ಯಾವ ಸಿನಿಮಾ?
ಹೊರಡಲೇಬೇಕು ರಣರಂಗ, ರಣರಂಗಕ್ಕೆ ಹೊರಡಲೇಬೇಕು.
ರಣರಂಗ,
ಹಾಂ,
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ.
ಶಿವಣ್ಣವ್ರ ಸಿನಿಮಾ.
ಎಸ್.
ಅದಕ್ಕೆ ನೀವು ಸ್ವಲ್ಪ ಹೆಂಗ ಕಾಣಿಸ್ತಾ ಇದ್ದೀರಾ.
ಅಯ್ಯೋ ರಾಮ. ಹಾಂ,
ಇವತ್ತು ಡಾಕ್ಟರ್ ಡಿಸೆಕ್ಟ್ ಮಾಡಕ್ ಹೊರಟಿರೋ ಸಿನಿಮಾ ರಣರಂಗ. ಚಿತ್ರ ತೆರೆ ಕಂಡ ವರ್ಷ ಸಾವಿರದ ಒಂಬೈನೂರ ಎಂಬತ್ತೆಂಟು. ಲಾಂಛನ ವೈಷ್ಣವಿ ಮೂವೀಸ್, ನಿರ್ಮಾಪಕರು ಪಾರ್ವತಮ್ಮ ರಾಜ್ಕುಮಾರ್, ನಿರ್ದೇಶನ ವಿ ಸೋಮಶೇಖರ್, ಕತೆ ಎಚ್ ಟಿ ಜಯರಾಮ್ ರೆಡ್ಡಿ, ಛಾಯಾಗ್ರಹಣ ಎಚ್ ಜಿ ರಾಜು, ಸಂಭಾಷಣೆ ಗೀತೆಗಳು ಸಂಗೀತ ಹಂಸಲೇಖ, ನೃತ್ಯ ಚಿನ್ನಿ ಪ್ರಕಾಶ್, ಸಂಕಲನ ಪಿ ಭಕ್ತವತ್ಸಲ, ಸಾಹಸ ವೈ ಶಿವಯ್ಯ. ಚಿತ್ರದ ತಾರಾಗಣದಲ್ಲಿ ಶಿವರಾಜ್ ಕುಮಾರ್, ಸುಧಾರಾಣಿ, ತೂಗುದೀಪ ಶ್ರೀನಿವಾಸ್, ಸುಂದರ್ ಕೃಷ್ಣ ಅರಸ್, ಧೀರೇಂದ್ರ ಗೋಪಾಲ್, ಅರವಿಂದ್, ಜಗ್ಗೇಶ್, ತಾರಾ, C R Simha, Balakrishna, master Manjunath ಮುಂತಾದವರು. ಡಾಕ್ಟ್ರೆ, ರಣರಂಗ ಈ ಹೆಸರು ಕೇಳಿದ ತಕ್ಷಣ ಫಸ್ಟ್ ಬರೋದೇ ಆ ಹಾಡು, ಟೈಟಲ್ ಟ್ರ್ಯಾಕು, ಅಣ್ಣ ಅವ್ರ ವಾಯ್ಸಲ್ಲಿ
ಎಸ್, ಅಣ್ಣವರು ಹಾಡಿದ್ದು ಜಗವೇ ಒಂದು ರಣರಂಗ.
ಒಂದು ರಣರಂಗ ಧೈರ್ಯ ಇರಲಿ ನಿನ್ನ ಸಂಘ.
ನನಗೆ ಒಂದು ಮೊದಲಿಂದಲೂ ಒಂದು ಡೌಟು, ಈ ಒನ್ ಲೈನ್ ಸ್ಟೋರಿ ಅಂದರೆ ಏನು ಅಂತ.
ಒನ್ ಲೈನ್ ಸ್ಟೋರಿ
ಹಾಂ, ಒನ್ ಲೈನಲ್ಲಿ ಸ್ಟೋರಿ ಹೇಳಬೇಕು, ಹೇಗೆ ಅದು? ಮೂರು ಗಂಟೆ ಎರಡೂವರೆ ಗಂಟೆ ಸಿನಿಮಾನ ಒನ್ ಲೈನಲ್ಲಿ ಹೇಗೆ ಹೇಳೋದು?
ತುಂಬ ಕಷ್ಟ ಆಗುತ್ತೆ.
ಸಾಧ್ಯನಾ?
ಅಂದರೆ ಇದು ಸಾಧ್ಯ ಆಗೋದು ನಿಮ್ಮ ಒಬ್ಬರಿಗೆ, ಯಾಕೆಂದರೆ ಬ ಅಂತ ಬರಹಗಾರ ನೀವೇ.
ನೋಡೋಣ. ಟ್ರೈ ಮಾಡಿ ಬರ್ಕೊಂಡಿದ್ದೇನೆ, ನಾನು ಬರ್ಕೊಂಡು ಬಂದಿದ್ದೇನೆ.
ಓ ಸೂಪರ್
ಯಾವುದು? ರಣರಂಗದ್ದು. ಅನ್ಯಾಯದಿಂದ ಹಣ ಗಳಿಸಿ ಶ್ರೀಮಂತರೆನಿಸಿಕೊಂಡವರು ಕೆಲಸದವರ ಮೇಲೆ ದೌರ್ಜನ್ಯ ನಡೆಸಿದಾಗ ತಿರುಗಿ ಬಿದ್ದು ಸೇಡು ತೀರಿಸಿಕೊಳ್ಳುವ ರೋಚಕ ಕತೆ ಹೊಂದಿರುವ ರಣರಂಗ.
ಯಪ್ಪ.
ಒಂದೇ ಸಾಧ್ಯ ಅಂತಾಯಿತು.
ಸೊ ಇದು ಕೇಳಿದಾಗ ಇಡೀ ಸಿನಿಮಾ ನಮ್ಮ ಕಣ್ ಮುಂದೆ ಬರುತ್ತೆ.
ಮುಂದೆ ಬರ್ಬೋದು.
ಆ ಸಿನಿಮಾ ನೋಡಿದ್ರೆ ಬರುತ್ತೆ.
ಹೌದೌದು, ಇಲ್ಲದ್ರೆ ಬರಲ್ಲ, ಇಲ್ಲ ಬರಲ್ಲ.
ಓಕೆ,
ಸೊ ಇದು ರಣರಂಗದ one line story ಅಂತ.
one line ಸ್ಟೋರಿ. ಡಾಕ್ಟ್ರೆ, ಅಂದರೆ ಅನ್ಯಾಯದ ವಿರುದ್ಧ ದನಿ ಎತ್ತೋರು ಸ್ವಲ್ಪ ಕಮ್ಮಿ, ದನಿ ಎತ್ತಿ ಅದು ಜೋರು ಧ್ವನಿಯಲ್ಲಿ ಎತ್ತೋರು ಮಾತಾಡೋರು.
ಹೌದು. ಹ್ಞೂ ಹ್ಞೂ
ಸೊ ಈಗ ಈ ಸಿನಿಮಾದಲ್ಲಿ ನಮಗೆ ಶಿವಣ್ಣ ಅವರು ಎಷ್ಟು ಯಂಗಾಗಿ ಕಾಣಿಸ್ತಾರೆ, ಆದರೆ ಅವ್ರ ಧ್ವನಿ ಅಷ್ಟೇ ಜೋರಾಗಿರುತ್ತೆ ಅನ್ಯಾಯದ ವಿರುದ್ಧ.
ಹಾಂ, ಹೌದು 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 ಹೌದು.
ಅವ್ರು ನೋಡೋಕ್ಕೆ ಫಸ್ಟ್ ಆಫ್ ಆಲ್ ಡಾಕ್ಟ್ರೆ ಹೆಸರು ಆನಂದ್ ಈ ಸಿನಿಮಾದಲ್ಲಿ.
ಹ್ಞೂ First film.
ನೋಡೋಕ್ಕೆ ಒಂದು ಆನಂದ ಶಿವಣ್ಣನ, ಅದು ಆ ಹೇರ್ ಸ್ಟೈಲಲ್ಲಿ ಎಷ್ಟು ಹೆಂಗ ಕಾಣಿಸ್ತಾರೆ.
Yes yes.
ಸೊ ರಣರಂಗ ಅಂದ ತಕ್ಷಣ ನಿಮಗೆ ಫಸ್ಟ್ ನೆನಪಾಗೋದು ಏನೋ ಡಾಕ್ಟ್ರೆ?
ನನಗೆ ನೆನಪಾಗೋದು ವಿ ಸೋಮಶೇಖರ್.
ಹಾಂ, ನಿಮಗೆ ಡೈರೆಕ್ಟರ್ ನೆನಪಾಗ್ತಾರೆ.
Yes, director. ಹೇಗೆ ಬಂದರು, ಎಲ್ಲಿಂದ ಬಂದರು? ನನಗೆ ಇಬ್ಬರು ಇಬ್ಬರು ಡೈರೆಕ್ಟರ್ ಬಗ್ಗೆ ತುಂಬ ಕುತೂಹಲ.
ನಿಜ. ಹ್ಮ್
ಒಬ್ಬರು ವಿ ಸೋಮಶೇಖರ್, ಇನ್ನೊಬ್ಬರು ವಿಜಯ ರೆಡ್ಡಿ.
ವಿಜಯ ರೆಡ್ಡಿ, ನಾವು ಮಯೂರ ನಿರ್ದೇಶಕರು.
ಹಾಂ, ವಿಜಯ್, ಎಸ್ ವಿಜಯ್ ನಿರ್ದೇಶಕರು. ಅವರಿಬ್ಬರು ಅಣ್ಣವರ ಸಿನಿಮಾದಲ್ಲಿ ದೊಡ್ಡ ಹೆಸರು ಮಾಡಿದವರು, ಒಳ್ಳೆ ಸಕ್ಸಸ್ ಕೊಟ್ಟವರು. ಹೇಗೆ ಆಯಿತು ಸೋಮಶೇಖರ್?
ಅಂದರೆ ಸರ್, ವಿ ಸೋಮಶೇಖರ್ ಅವರು ಕೂಡ ಅಣ್ಣವ್ರಿಗೆ ಸಿನಿಮಾ ಮಾಡಿದ್ರಾ?
ಹೌದು, ತುಂಬ ಅದೊಂದು ಲಿಸ್ಟೇ ಇದೆ ಅದು ಅಣ್ಣವ್ರದ್ದು.
ಓಕೆ, ಹಾಂ ಹಾಂ.
ಸೊ ಇಲ್ಲಿ ಅವರ ಎಂಟ್ರಿ ರಣರಂಗ ಸಿನಿಮಾ ಹೇಗೆ, ಅವರ ಲೈಫ್ ಹೇಗಿದೆ ಅಂತ ಹೇಳೋದಕ್ಕೆ ಒಂದು ಕೆಲವು ಪಾಯಿಂಟ್ಸನ್ನು ನೋಟ್ ಮಾಡ್ಕೊಂಡಿದ್ದೇನೆ. ಹಾಂ,
ಏ ಖಂಡಿತ ಸರ್, ತಿಳ್ಕೋಬೇಕು ಇದೆಲ್ಲ.
Why are ಸ್ವಾಮಿ ಹಿರಿಯ ನಿರ್ದೇಶಕ, ಮತ್ತು ನಮ್ಮ ನಮ್ಮ Ravi K S L Swamy ಅವ್ರ ಜೊತೆ ಅಸಿಸ್ಟೆಂಟ್ ಆಗಿದ್ದವರು
ಹ್ಞೂ, ಕೆ ಎಸ್ ಎಸ್ ಸ್ವಾಮಿ ಅವರು. ಓ,
ಯಾರು? ಸೋಮಶೇಖರ್ ಅವರು ಅಸಿಸ್ಟೆಂಟಾಗಿ ನೆಕ್ಸ್ಟ್ ಸ್ವತಂತ್ರವಾಗಿ ಬರ್ತಿ ಒಂದೇ ಸಿನಿಮಾ ಬಂಗಾರದ ಪಂಜರ ಅಣ್ಣವ್ರದ್ದು ಪಂಜರ ಪಂಜರ ಅಲ್ಲಿಂದ ಅವರ ಲೈಫು ಶುರುವಾಯಿತು ವಿ ಸೋಮಶೇಖರ್ ಅವರದ್ದು.
ಬಂಗಾರದ ಪಂಜರ. ಹಾಂ,
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ. ಅದರ ನಂತರ ಹಿಂದಿರುಗಿ ನೋಡಿಲ್ಲ ಅವರು. ಸೋಮಶೇಖರ್ ರಾಜ್ ಅಭಿನಯದ ಪ್ರೇಮದ ಕಾಣಿಕೆ, ಶಂಕರ್ ಗುರು ಡೈರೆಕ್ಟ್ ಮಾಡಿದವರು ಅವರು.
ಪ್ರೇಮದ ಕಾಣಿಕೆ. ಓ, ಆ ತ್ರಿಬಲ್ ಆಕ್ಟಿಂಗ್ ಮಾಡಿದಲ್ಲ ಅಣ್ಣವರು.
ಹೌದು ಹೌದು, ಅದು ಬೇರೆ ಯಾರು ಯಾವ ಸಿನಿಮಾದಲ್ಲೂ ಇದು ಮಾಡಲಿಲ್ಲ, ದೊಡ್ಡ ಹೆಸರು. ತ್ರಿಪಾತ್ರದ ಶಂಕರ್ ಗುರು ಸೂಪರ್ ಹಿಟ್ ಚಿತ್ರಗಳು
ನಿಜ, ಹೌದು.
ಅದು ಡೈರೆಕ್ಟ್ ಮಾಡಿದ್ದವರು. ಆಮೇಲೆ ಅಂಬರೀಷ್ ಅಭಿನಯದ ರಾಜ ಅಭಿನಯದ ಏಳು ಸಿನಿಮಾ ಡೈರೆಕ್ಟ್ ಮಾಡಿದ್ದು.
ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಏಳು ಸಿನಿಮಾ ಮಾಡಿದ್ದಾರೆ.
ಹೌದೌದು. ಅಂಬರೀಷ್ ಅಭಿನಯದ ಹದಿಮೂರು ಚಿತ್ರ,
ಹದಿಮೂರು ಸಿನಿಮಾ ಅಂಬರೀಷ್ ಅವ್ರಿಗೆ.
ಹಾಂ.
ಓ,
ಶಂಕರ್ನಾಗ್ ಅಭಿನಯದ ನಾಲ್ಕು ಸಿನಿಮಾ, ವಿಷ್ಣುವರ್ಧನ್ ಅಭಿನಯದ ಮೂರು ಸಿನಿಮಾ. ನನಗೆ ಇದು ಇದು ನೋಡಿಯೇ ಅವರ ಬಗ್ಗೆ ತುಂಬ ಗೌರವ ಬಂದ್ಬಿಡ್ತು. ಹೆಂಗೆ ಸಾಧ್ಯ ಈ ಕನ್ನಡ ಚಿತ್ರರಂಗದಲ್ಲಿ ಆ ಥರ ನೆಲೆ ನಿಲ್ಲಲಿಕ್ಕೆ ಸಾಧ್ಯ?
ಖಂಡಿತವಾಗ್ಲು.
ಸೊ ಅವರು ಅವರನ್ನು ನೋಡ್ತಾ ಇದ್ದರೆ ಆ ಗಟ್ಟಿ ವ್ಯಕ್ತಿತ್ವ ಇದೆಯಲ್ಲ, ಅದು ಒಟ್ಟು ಅವರ ಮ್ಯಾನರಿಸಮ್, ಅವರ ಟೋಟಲ್ ಅವರ ವ್ಯಕ್ತಿತ್ವದಲ್ಲೇ ಗೊತ್ತಾಗ್ಬಿಡ್ತದೆ ಇವರು.
ಅಂದರೆ ಡಾಕ್ಟರ್, ನೀವು ಇವಾಗ ಇಷ್ಟು ಲಿಸ್ಟು ಸಿನಿಮಾಗಳೆಲ್ಲ ಹೇಳಿದ್ ಕೇಳಿ ನನಗನ್ಸ್ತು ಇವರು ಕೂಡ ಒಂದು ಲೆಜೆಂಡರಿ ಡೈರೆಕ್ಟರ್ ಸಾಲಲ್ಲಿ ಒಬ್ರು ಅಂತ.
ಹ್ಞೂ ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಸಿಕ್ಕಿದೆ. ಹೌದು, ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಅವರಿಗೆ ಸಿಕ್ಕಿದ್ದು.
ಓ
ಸೀತಾರಾಮ ಡೈರೆಕ್ಟ್ ಮಾಡಿದವರು.
ಓ ಹೌದಾ?
ಆ ಬ್ರೈನ್ ಇದ್ರದ್ದೆಲ್ಲ ಒಂದು ಲೇಟೆಸ್ಟ್ ಒಂದು ಅದು ಒಂದು ಇಪ್ಪತ್ತು ವರ್ಷದ ನಂತರ ಹಿಂದೆ ಹಿಂದೆ ಇಪ್ಪತ್ತು ವರ್ಷ ನಂತರ ನಡೆಯುವುದನ್ನು ಸಿನಿಮಾ ಮಾಡಿದ್ದಾರೆ ಅವರು. Seetharama super hit, super duper hit cinema ಇದು.
ನಿಜ.
ವಿ ಸೋಮಶೇಖರ್ ಅವರು ಎಸ್ಟಾಬ್ಲಿಷ್ ಆಗಿರುವಂಥ ಸಿನಿಮಾಗಳ ಲಿಸ್ಟ್ ಇದು.
ಸೊ ಅದು ಪಕ್ಕ, ಅದನ್ನು ಏನು ಬೈ ಬೈ ಹಾರ್ಟ್ ಮಾಡಿ ಹೇಳಲಿಕ್ಕೆ ಆಗಲ್ಲ.
ನಿಜ ನಿಜ ಖಂಡಿತ.
ಯಾಕಂದರೆ ನನಗೆ ದೊಡ್ಡ ಕನ್ಫ್ಯೂಷನ್, ವಿಜಯ ರೆಡ್ಡಿ ಯಾವುದು ಸಿನಿಮಾ ಮಾಡಿದ್ದಾರೆ, ವಿ ಸೋಮಶೇಖರ್ ಯಾವ ಸಿನಿಮಾ ಮಾಡಿದ ಕನ್ಫ್ಯೂಷನ್. ಅದಕ್ಕಾಗಿ ನಾನು ಈ ಲಿಸ್ಟ್ ನೋಡ್ತಾ ನಾನು ಮಾತಾಡೋದು
ಇಲ್ಲ, ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಈ ಲಿಸ್ಟು ಬಾಯಟ್ ಮಾಡೋದು ಕಷ್ಟ, ಯಾಕಂದ್ರೆ ಅವ್ರ ಅಚೀವ್ಮೆಂಟ್ ಅಷ್ಟಿದೆ, ಅಷ್ಟು ಸಿನಿಮಾಗಳನ್ನ ಜನರು ಕೊಟ್ಟಿದ್ದಾರೆ, ಎಷ್ಟೋ ಸೂಪರ್ ಹಿಟ್ ಸಿನಿಮಾಗಳು ಅಲ್ವಾ.
ಕಷ್ಟ. ಅಷ್ಟೇ ಅಷ್ಟಿದೆ. ಎಸ್ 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 ವಿ ಸೋಮಶೇಖರ್.
ಈ ಸಾಲಿನಲ್ಲಿ ರಣರಂಗ ಕೂಡ ಬರುತ್ತೆ ಡಾಕ್ಟ್ರೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಬ್ಬ ಚಿಕ್ಕ ಹುಡುಗ ಯಾವುದೋ ಒಂದು ವಿಷಯದಿಂದ ಒಂದು ಕೊಲೆ ಪ್ರಯತ್ನದಲ್ಲಿ ಜೈಲಿಗೆ ಸೇರ್ತಾರೆ, ರಿಮೈಂಡ್ ಹೋಮ್, ಚಿಕ್ಕ ಹುಡುಗ ಅಲ್ವಾ, ಸೊ ರಿಮೈಂಡ್ ಹೋಮ್ ಅಂತ ಅಲ್ಲಿರ್ತಾರೆ.
ಹ್ಞೂ ಹ್ಞೂ ಸಿಕ್ಕ
ಅಲ್ಲಿಂದ ಆಚೆ ಬಂದು ಮತ್ತೆ ಕೋರ್ಟ್ ಕೇಸು ಓಡಾಡ್ತಾರೆ. ಆದರೆ ಈ ಸಲ ಅವ್ರಿಗೊಂದು ಜಯ ಸಿಗುತ್ತೆ. ಅನ್ಯಾಯದ ವಿರುದ್ಧ ದನಿ ಎತ್ತುವಂಥ ಪಾತ್ರ ಶಿವಣ್ಣಂದು.
ಪಾತ್ರ. ಎಸ್
ಫಸ್ಟ್ ಆಫ್ ಆಲು ಶಿವಣ್ಣ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೋ, ಈ ಸಿನಿಮಾ ಆ ಕತೆ ಕೂಡ ಕೇಳಿದಾಗ ನೋಡ್ತಾ ಹೋದಾಗ ಅಷ್ಟೇ ಮನ್ಸಿಗೊಂದು ಖುಷಿ ಆಗುತ್ತೆ ಡಾಕ್ಟರ್. ಯಾಕೆಂದರೆ ಫುಲ್ಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ.
ಎಸ್ ಎಸ್ ಎಸ್
ಸ್ಟಾರ್ಟಿಂಗ್ from ಸಿನಿಮಾದಿಂದ ending climax ಮುಗಿಯೋವರೆಗೂ ಅಷ್ಟು ಪಾಸಿಟಿವ್ ಆಗಿರುತ್ತೆ ಸಿನಿಮಾ. ಒಂದೇ ಹಂತದಲ್ಲಿ ಓಡ್ತಾ ಇರುತ್ತೆ ಸಿನಿಮಾ. ಸೊ ಡಾಕ್ಟರ್, ನಿಮಗೆ ಸೋಮಶೇಖರ್ ಅವರ ಒಂದು ಕತೆ ಹೇಳೋದು, ಪ್ರೆಸೆಂಟ್ ಮಾಡಿದ ರೀತಿ ಎಷ್ಟು ಇಷ್ಟ ಆಗುತ್ತೆ ಇದು ನೋಡಿದಾಗ?
ಹ್ಞೂ ಹ್ಞೂ ತುಂಬ ತುಂಬ ಅಂದರೆ ಶಂಕರ್ ಗುರುನಲ್ಲಿ ಎಲ್ಲ ಹೇಳಿಬಿಟ್ಟಿದ್ದಾರೆ ಅವರು. ಶಂಕರ್ ಗುರು ಆ ತ್ರಿಪಾತ್ರ ಇದೆಯಲ್ಲ, ಅದು ಶೂಟು ಮಾಡೋದು ಮತ್ತು ಅದು ನಮಗೆ ಪ್ರೆಸೆಂಟ್ ಮಾಡಿದ ರೀತಿ ಆ ಆ ಕಾಲದಲ್ಲಿ ಆ ಕಾಲದಲ್ಲಿ ಅಂತಲ್ಲ, ಈಗಲೂ ಅಷ್ಟೇ, ಅದು ಹೇಗೆ ಸಾಧ್ಯನಾ ಅಂತ.
ಹ್ಞೂ
ಅಲ್ಲಿ ಏನು ಟೆಕ್ನಿಕಲ್ ಇದು ಇರಲಿಲ್ಲ, ತಾಂತ್ರಿಕವಾಗಿ ತುಂಬ ಬಡತನ ಇರುವಂಥ ಸಂದರ್ಭದಲ್ಲಿ ಆ ಸಿನಿಮಾ ಮಾಡಿರೋದು. ಆ ಕಾರಣಕ್ಕೆ ಅದು ತುಂಬ ಹಿಟ್ಟಾಯಿತು. ಅಂದರೆ ಸೋಮಶೇಖರ್ ಅವರ ಆಲೋಚನಾ ವೈಖರಿ ಅದು ಅದು ಯಾವ ರೀತಿ ಅಂತೇಳಿ ತಕ್ಕ ಹಾಗೆ ವರದಪಣ್ಣ, ವರದರಾಜ್, ರಾಜ್ಕುಮಾರ್ ಅವರ ತಮ್ಮ, ಅವರು ಅವರು ಸೆಲೆಕ್ಟ್ ಮಾಡೋದಿದ್ದರೆ ಕತೆ ಸಿನಿಮಾ ಆಗಲ್ಲ.
ಹೌದು ಹೌದು, ವರದಪ್ಪ, ಹೌದು.
ನಾವು ಸಾಕಷ್ಟು ಸಲ ಮಾತಾಡಿದ್ದೀವಿ, ಅವರೇ ಸೆಲೆಕ್ಟ್ ಮಾಡೋದಿಲ್ಲ ಕತೆನ. ಆದರೆ ಅವರ ಆರಂಭದ ದಿನಗಳಿದೆಯಲ್ಲ, ವರದಪಣ್ಣಂದು ಆ್ಯಕ್ಟರಾಗಿ ಬಂದವರು.
ಹ್ಞೂ ಆ್ಯಕ್ಟರ್ ಆಗಿ ಡಾಕ್ಟರ್ ಫಸ್ಟ್ ಟೈಮ್ ನಾನು ಕೇಳ್ತಿರೋದು ಈ ವಿಷಯ, ವರದಪ್ಪಣ್ಣವ್ರು ಆ್ಯಕ್ಟರ್ ಆಗಿ ಬಂದಿದ್ದ.
ಹೌದೌದು ಹೌದೌದು ಇದು ಗುಬ್ಬಿ ಕಂಪನಿಯಲ್ಲಿ ಆ್ಯಕ್ಟರ್ ಆಗಿದ್ದರು ಅವರು, ನಾಟಕ ಕಂಪನಿ.
ಗುಬ್ಬಿ ನಾಟಕ ಕಂಪನಿಯಲ್ಲಿ ಇವರು ಇದ್ರು, ಡಾಕ್ಟರ್ ರಾಜ್ಕುಮಾರ್ ಅವರು ಅಲ್ಲೇ ಇದ್ದಿದ್ದು.
ಹೌದು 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 ಅಲ್ಲಿಂದ ಇದ್ದರು. ಆಮೇಲೆ ಮಹಾತ್ಮ ಪಿಕ್ಚರ್ಸ್, ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರದು ಮೂಲ ಸಿಂಗ್ ಅವರ ಮಹಾತ್ಮ ಪಿಕ್ಚರ್ಸ್ ಅವರ ಸಿನಿಮಾದಲ್ಲಿ ಕೃಷ್ಣಲೀಲಾ ಸಿನಿಮಾ, ಅದರಲ್ಲಿ ಮಕರಂದನ ಪಾತ್ರ ಮಾಡಿದವರು. ಈ ಆ್ಯಕ್ಟ್ ಮಾಡುವಂಥ ನೋಡಿದರೆ ಆ್ಯಕ್ಟ್ ಮಾಡುವಂಥ ಇದೆಯಲ್ಲ ಆ ಹುಕ್ಕಿ, ಅದು ಆಗಲೇ ಇತ್ತು ಅವರಿಗೆ.
ಫಸ್ಟ್ ನೋಡ್ಬೇಕು ನನಗೆ. ಹೌದು,
ಆಮೇಲೆ ಸರ್ವಜ್ಞ ಮೂರ್ತಿ, ಸತಿಶಕ್ತಿ, ಇದರಲ್ಲೆಲ್ಲ ಆ್ಯಕ್ಟ್ ಮಾಡ್ತಾ ಬಂದವರು. ನಮಗೆ ಇದನ್ನು ಒಂಥರ ರಿಸರ್ಚ್ ಮಾಡ್ತಾ ಇದ್ದಾಗೆ ವರದಪ್ಪಣ್ಣ ಏನು ಏನಲ್ಲ ಅಂತ ಅನಿಸ್ಲಿಕ್ಕೆ ಶುರು ಆಯ್ತು ನನಗೆ.
ನಿಜ
ಸೊ ಅದಕ್ಕಾಗಿ ಈ ಡೀಟೇಲ್ಸ್ ಕೊಡ್ತಾ ಇರೋದು.
ನನಗೆ ಒಂದು ಡೌಟ್ ಇತ್ತು ಡಾಕ್ಟ್ರೆ, ನಾವು ಯಾವಾಗಲೂ ವರ್ಧಣ್ಣವ್ರ ಬಗ್ಗೆ ಮಾತಾಡ್ಬೇಕಾರೆ ಸೊ ಕತೆ ಸೆಲೆಕ್ಟ್ ಮಾಡ್ತಾರೆ.
ಕತೆ ಸೆಲೆಕ್ಟ್ ಮಾಡಿದ್ರು ಅವರು. ಹಾಂ,
ಈ ಕತೆ ಎಲ್ಲ ಒಂದು ಸೂಪರ್ ಹಿಟ್ ಕತೆನ ಸೆಲೆಕ್ಟ್ ಮಾಡಬೇಕು ಅಂದ್ರೆ ಅವ್ರ ಹಿಂದ್ಗಡೆ ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು ತಾನೆ, ಒಂದು ಇಮ್ಯಾಜಿನೇಷನ್ ಇರಬೇಕು ತಾನೆ.
ಹೌದು
ಆ ಎಕ್ಸ್ಪೀರಿಯನ್ಸ್ ಇವಾಗ ಗೊತ್ತಾಯ್ತು ನನಗೆ ಏನು ಅಂತ.
ಹೌದು, ಇದು ಅದರ ಹಿನ್ನೆಲೆಯಲ್ಲಿ ಇದು ಅಂದರೆ ಜನ ಸ್ವೀಕರಿಸುವ ಸಿನಿಮಾ ಯಾವ ರೀತಿ ನಾನು ಕತೆ ಸೆಲೆಕ್ಟ್ ಮಾಡಬೇಕು, ಅದು ಅದರ ಬೇಸ್ ಇಲ್ಲಿರೋದು.
ನನಗೆ ನಿಜ ನಿಜ. ಆ್ಯಂಡ್ ಅದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ ಡಾಕ್ಟ್ರೆ.
ಹ್ಞೂ,
ಆ್ಯಂಡ್ ಸಿನಿಮಾ ಬಗ್ಗೆ ಬರೋದಾದರೆ ಅವರು ಸೆಲೆಕ್ಟ್ ಮಾಡ್ತಿದ್ದಂಥ ಸ್ಟೋರೀಸು ಶಿವಣ್ಣಂಗೂ ಅವರೇ, ರಾಘಣ್ಣಂಗೂ ಅವರೇ, ಕಡೆ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಅವ್ರಿಗೆ, ಅಪ್ಪು ಅವ್ರಿಗೂ ಅವರೇ ಸೆಲೆಕ್ಟ್ ಮಾಡ್ತಿದ್ರು ಸ್ಟಾರ್ಟಿಂಗಲ್ಲಿ ಅಂತ ಗೊತ್ತು.
ಹೌದು ಹೌದು ಹೌದು.
ಆದರೆ ಈ ಸಿನಿಮಾದಲ್ಲಿ ಒಂದು ಹೆಸರು ಬರುತ್ತೆ ಸ್ಟಾರ್ಟಿಂಗಲ್ಲಿ, ಕೃತಜ್ಞತೆಗಳು ಎಸ್ ಎ ಗೋವಿಂದರಾಜು ಅಂತ.
ಹ್ಞೂ,
ಅವ್ರ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ. ಈಗ ರೀಸೆಂಟಾಗಿ ಅವ್ರ ಮಗ ಕೂಡ ಹೀರೋ ಆಗಿ ಬಂದಿದ್ದಾರೆ. ಆ್ಯಂಡ್ ಅವ್ರಿಗೆ ಸಿಕ್ಕಿದ್ದು ಬರೀ ನೆಗೆಟಿವ್ ಕಮೆಂಟ್ಸ್, ಬರೀ ನೆಗೆಟಿವ್ ಕಮೆಂಟ್ಸ್ ನಾನು ನೋಡ್ತಿದ್ದಂಗೆ. ಇದು ಎಷ್ಟು ಆ ಒಂದು ಫ್ಯಾಮಿಲಿಗೆ ನೋವಾಗುತ್ತೆ.
ಹೇಳಿ ಹೇಳಿ.
ಎಸ್ ಎ ಗೋವಿಂದರಾಜು ಈ ಹೆಸರು ನಾವು ರೆಗ್ಯುಲರ್ ಆಗಿ ಕೇಳ್ತಿರ್ತೀವಿ.
ಹಾಂ ಹಾಂ, ಎಷ್ಟು ಖಂಡಿತ ಖಂಡಿತ.
ಆದರೆ ಎಕ್ಸಾಕ್ಟ್ಲಿ ಈಗ ಅಣ್ಣವರ ಕುಟುಂಬ ಅಂತ ಬಂದಾಗ ಇಡೀ ಚಿತ್ರರಂಗಕ್ಕೆ ಅವ್ರ ಕೊಡುಗೆ ಅಪಾರ. ಅದರಲ್ಲಿ ವರದಪ್ಪಣ್ಣವ್ರದ್ದು ಆಗಿರ್ಬೋದು, ಎಷ್ಟು ಪಾತ್ರ ಇದೆ.
ಹೌದು,
ಗೋವಿಂದರಾಜ್ ಅವರು, ಅವ್ರ ಬಗ್ಗೆ ತಿಳ್ಕೊಳ್ಳೋ ಅಂತ ಒಂದು ಕುತೂಹಲ ತುಂಬಾ ಜನರಿಗಿರುತ್ತೆ.
ಪಾರ್ವತಮ್ಮನ ಸೋದರ, ಪಾರ್ವತಮ್ಮ ರಾಜ್ಕುಮಾರ್ ಅವರ ಬ್ರದರ್ ಅವರು. ಸೊ ಈ ಪ್ರೊಡಕ್ಷನ್ನಲ್ಲಿ ಇನ್ವಾಲ್ವ್ ಆದ ಒಬ್ಬ ಸಜ್ಜನ, ಹೃದಯವಂತ ಮನುಷ್ಯ, ಸಾಧು ಸಜ್ಜನ. ಆದ ಸಿನಿಮಾಕ್ಕೆ ಸೆಟ್ ಆಗುವಂಥ ವ್ಯಕ್ತಿತ್ವ ಹೊಂದಿದವರು ಅಲ್ಲ ಅವರು. ಸಾ ಪರಮ ಸಾಧು ಸಜ್ಜನ. ಮಾತಾಡುವ ರೀತಿಯಲ್ಲಿ ಅಯ್ಯೋ ಇದು ರಾಜ್ಕುಮಾರ್ ಕುಟುಂಬದವರ ಅಂತ ಹಾಗೆ ಅನಿಸುವಷ್ಟು ಅಂಥ ಸಜ್ಜನ.
ನಿಜ ಡಾಕ್ಟ್ರೆ, ಹೌದು.
ಈ ಪೂರ್ತಿ ಪ್ರೊಡಕ್ಷನ್ನ ಈಗ ಚಿನ್ನೇಗೌಡರು ಚಿನ್ನೇಗೌಡರು ಇದ್ದಾರೆ.
ಹಾಂ, ಚಿನ್ನೇಗೌಡರು
ಅವರು ವಜ್ರೇಶ್ವರ ಮಹೇಶನ್ನು ಪೂರ್ತಿಯಾಗಿ ನೋಡ್ಕೊಂಡವರು, ಮೇಷ್ಟ್ರಾಗಿದ್ದರು ಅವರು. ಮೇಷ್ಟ್ರಾದವರು ಇಲ್ಲಿಗೆ ಬಂದು ಇಲ್ಲಿ ಕರೆಸಿ ಇಲ್ಲಿ ಕೂರಿಸಿದ್ದು ಪಾರ್ವತಮ್ಮ, ಈ ವಜ್ರೇಶ್ವರ ಮಹೇಶ್ ನೋಡ್ಕೊ ಅಂತೇಳಿ ಸಮರ್ಥವಾಗಿ ನಡೆಸಿದ್ರು, ತುಂಬ ಸಮರ್ಥವಾಗಿ. ಬಟ್ ಇವರು ಆ ಹಾಗೆ ಹೋಗಿಲ್ಲ. ಗೋವಿಂದರಾಜ್ ಗೋವಿಂದರಾಜ್ ಹೆಚ್ಚು ಹೆಚ್ಚು ಚಾಲ್ತಿಗೆ ಬಂದಿದ್ದು ವೀರಪ್ಪನ ಅಣ್ಣವರನ್ನು ಕಿಡ್ನಾಪ್ ಮಾಡಿದಾಗ. ಸೊ
ಅಂದರೆ ಗ್ಯಾಂಗಲ್ಲಿ ಇವರು ಇದ್ರು, ಅವ್ರ ಜೊತೆ ಹೋಗಿದ್ರು.
ಅಲ್ಲ, ಒಂದು ಯಾವುದೋ ಒಂದು ಹಂತದಲ್ಲಿ ಅಲ್ಲಿ ಸೇರಿಕೊಂಡು ಮತ್ತೆ ತಪ್ಪಿಸ್ಕೊಂಡು ಬಂದವರು ಬಿಟ್ಟು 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 ಈ ಥರದ್ದೊಂದು ಸ್ಟೋರಿ ಇದೆ.
ಓ,
ಅವರು ಆ ಕಥೆಯನ್ನು ಹೇಳ್ತಾರೆ, ಅವರು ವೀರಪ್ಪನ ಜೊತೆ ಹೇಗೆ ಇದು ಇದ್ದರು ಅಂತೇಳಿ. ಅವರು ಅವರು ಒಂದು ಸಿನಿಮಾ ತುಂಬ ಫಿಲ್ಮ್ ಮಾಡಿದ್ದಾರೆ ಗೋವಿಂದರಾಜ್ ಅವರು. ಅವರ ಮಗ ಒಂದು ಸಿನಿಮಾ ಮಾಡಿದ್ದಾನೆ ಈಗ, ಮೇಘ ಅಂತೇಳಿ ಸಿನಿಮಾ ಮಾಡಿದ್ದಾರೆ.
ನಿಂಬಿಯ ಬನದ ಮ್ಯಾಗ ಅಂತ ಬಂತು.
ಅದು ಏನೋ ಅಂತ ಇದು ಆಗಿಲ್ಲ.
ಅಲ್ಲ ಡಾಕ್ಟರ್, ನನಗೆ ಸಿನಿಮಾ ಹೇಗೆ ಇರ್ಬೋದು, ಅದನ್ನ ಜನ ತಗೊಳ್ಳೋ ರೀತಿ ಎಷ್ಟೇ ಪಾಸಿಟಿವ್ ಆಗಿರ್ಬೋದು ಅಥವಾ ನೆಗೆಟಿವ್ ಆಗಿರ್ಬೋದು, ಇಷ್ಟ ಆದ್ರೆ ಜನ ನೋಡ್ತಾರೆ, ಕಷ್ಟ ಆದ್ರೆ ಬಿಡ್ತಾರೆ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬಂದಂಥ ಕೆಲವೊಂದು ಕಾಮೆಂಟ್ಸ್, ಷಣ್ಮುಖ ಗೋವಿಂದರಾಜು ಅವರಿಗೆ ಅವರ ರೂಪದ ಬಗ್ಗೆ ಮಾತಾಡೋದಾಗಿರ್ಬೋದು, ಅವ್ರದ್ದು ಕೆಟ್ಟ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ಕಮೆಂಟ್ ಮಾಡೋದಾಗಿರ್ಬೋದು, ಯಾರ ಕೇಪಬಿಲಿಟಿ ಏನು ಗೊತ್ತಿರಲ್ಲ ಅಲ್ವಾ ಡಾಕ್ಟ್ರೆ? ಈಗ ನೆಕ್ಸ್ಟು ಷಣ್ಮುಖ ಅವರೇ ಇನ್ನೊಂದು ಸಿನಿಮಾ ಮಾಡ್ಬೋದು, ಇನ್ನೂ ದೊಡ್ಡ ಬಜೆಟ್ ಸಿನಿಮಾ ಮಾಡ್ಬೋದು, ಅದು ಅವ್ರಿಗೆ ಕೈ ಹಿಡಿಬೋದು, ದೊಡ್ಡ ಸ್ಟಾರ್ ಕೂಡ ಆಗ್ಬೋದು ನೆಕ್ಸ್ಟು, ಹೇಳಿಕ್ ಬರಲ್ಲ.
ಅಲ್ಲ, ನನಗೆ ಅವರನ್ನು ತೆರೆ ಮುಂದೆ ತರಬೇಕು ಅಂತ ಹೇಗೆ ಅನಿಸ್ತು ಅಂತ ನನಗೆ ಅರ್ಥ ಅರ್ಥ ಮಾಡ್ಕೊಳ್ಳೋಕೆ ಆಗಿಲ್ಲ, ಇನ್ನೂ ಆಗಿಲ್ಲ. ಎಲ್ರಿಗೂ ಗೊತ್ತಿದ್ದಾಗೆ ಅವರು ಎಸ್ ಅವರ ಮಗ, ಅವರಿಗೆ ಒಂದು ಹೆಸರು ಕೊಟ್ಟಿದ್ದಾರೆ, ರಾಜ್ಕುಮಾರ್ ಫ್ಯಾಮಿಲಿಯಿಂದ ಬಂದವರು ಅಂತೇಳಿ.
ಹೌದು ಹೌದು ಹೌದು.
ಸೊ ಅದೊಂದೇ ಅವರ ಕ್ವಾಲಿಟಿನ ಇವರು ಯೋಚನೆ ಮಾಡಬೇಕಿತ್ತು ಫೀಲ್ಡಿಗೆ ಇಳಿಸುವಾಗ ಹೆತ್ತವರು. ಒಂದು ಪ್ರೊಡಕ್ಷನ್ ಸೈಡಿನಲ್ಲಿ ನೋಡ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡ್ಬೋದಿತ್ತು. ನಾಯಕನಾಗಬೇಕು ಅಂತ ಹೇಗೆ ಆಯಿತು?
ಅಂದರೆ ಅದಕ್ಕೆ ಕೆಲವೊಂದು ಪ್ರಿಪ್ರೇಷನ್ಸ್ ಇರುತ್ತೆ.
ಇಲ್ಲ, ನಾನು ಈ ವಿಚಾರ ಆಗಿ ಮಾತಾಡಲಿಕ್ಕೆ ಗೋವಿಂದರಾಜನ್ನೇ ಭೇಟಿ ಆಗಬೇಕು ಅಂತ ಹೇಳಿದ್ದೇನೆ. ಯಾಕಂದರೆ ಬಂದ ಕಾಮೆಂಟ್ಗಳೆಲ್ಲ ನೋವು ಕೊಡುವಂಥದ್ದು.
ಹೌದು
ಆ ನೋವಿಗೆ ಕಾರಣ ಅವರೇ, ಬೇರೆ ಯಾರಲ್ಲ. ಬೇರೆ ಯಾರು ಕಾಮೆಂಟ್ ಮಾಡಿದವರು ಸಹಜವಾಗಿ ಕಮೆಂಟ್ ಮಾಡಿರ್ತಾರೆ, ನೋವು ಮಾಡಬೇಕು ಅಂತಲ್ಲ. ಇದ್ದ ವಿಷಯವನ್ನು ಹೇಳಿದಾಗ ಕಮೆಂಟ್ ನೋವು ಕೊಡ್ತದೆ. ಅದು ಅದಕ್ಕೆ ಕಾರಣರಾದವರು ಅವರೇ, ಆ ಫ್ಯಾಮಿಲಿನೇ. ಅದಾಗಬಾರ್ದಿತ್ತು. ನೋವು ಕೊಡೋದು ನಾವು ನಾವು ಈಗ ಮಾ ಅದ್ರ ಬಗ್ಗೆ ಮಾತಾಡುವಾಗಲೂ ಅವ್ರಿಗೆ ನೋವು ನೋವು ಅನುಭವಿಸ್ಬೇಕು, ಬೇರೆ ದಾರಿನೇ ಇಲ್ಲ.
ನಿಜ
ಅದಾಗಬಾರ್ದಿತ್ತು. ಇರಲಿ, ಅದು ಸಿನಿಮಾ ಮಾಡಿದರು ಅಥವಾ ಆತ ಹುಡುಗನಿಗೆ ಆ್ಯಕ್ಟ್ ಮಾಡಬೇಕು ಅಂತ ಆಸೆ ಇತ್ತೇನೋ ಮಾಡಿದರು, ಅನುಭವಿಸಿದರು, ನೋವು ಹೆಚ್ಚು ಅನುಭವಿಸಿದರು, ಸಿನಿಮಾನೂ ಓಡಿಲ್ಲ. ಪ್ರೇಕ್ಷಕನಿಗೂ ಒಂದು ಫೇಸ್ ಬೇಕಲ್ಲ.
ನಿಜ.
ಅಣ್ಣವರನ್ನು, ಶಿವರಾಜ್ ಕುಮಾರನ್ನು, ಒಂದು ಹಂತದವರೆಗೆ ರಾಘಣ್ಣನನ್ನು, ಪುನೀತನ್ನು ನೋಡಿದಂಥ ಸ್ಕ್ರೀನಲ್ಲಿ ಈ ಈ ಇವರನ್ನು ನೋಡೋದಿದೆಯಲ್ಲ, ಅದು ಪ್ರೇಕ್ಷಕ ಇಷ್ಟಪಡಲಿಲ್ಲ ಅಷ್ಟೇ. ಪ್ರೇಕ್ಷಕ ಇಷ್ಟಪಡಲಿಲ್ಲ, ಇನ್ನೇನೂ ಅಲ್ಲ.
ಅಂದರೆ ನಾವು ಇದೇ ರಾಜ್ಕುಮಾರ್ ಅವರ ಫ್ಯಾಮಿಲಿಯಿಂದಾನೇ ಮತ್ತೊಬ್ರು ಬಂದಿರ್ತಾರೆ, ರಾಮ್ಕುಮಾರ್ ಅವರ ಮಗ ಧೀರೇನ್ ರಾಮ್ಕುಮಾರ್ ಅವರು ಕೂಡ ಹೀರೋ ಆಗಿ ಮಾಡ್ತಾರೆ ಒಂದು ಸಿನಿಮಾ.
ಹ್ಞೂ
ಆದರೆ ಅದು ಅಷ್ಟು ಯಶಸ್ಸು ಕಾಣಲ್ಲ ಸಿನಿಮಾ. ಸೊ ಅದೆಲ್ಲನೂ ಜನರಿಗೆ ಒಂದೊಂದು ಹೆಂಗೆ ಸರ್ ಅದು ಕಲ್ಪನೆ?
ಇಲ್ಲ, ಅದು ನಾವು ಯಾರು ಯಾರೊಬ್ಬರು ತುಂಬ ದ್ವಾರಕೀಶ್ ಅಂತವ್ರು ಇರಬೇಕು ಮೋಸ್ಟ್ಲಿ. ಒಂದು ಏಯ್ಟಿ ಪರ್ಸೆಂಟ್ ಅದೃಷ್ಟದ ಮೇಲೆ ಇದೆ ಅಂತೇಳಿ, ಅದೃಷ್ಟದ ಮೇಲೆ ಟ್ವೆಂಟಿ ಪರ್ಸೆಂಟ್ ಅವರ ಪ್ರತಿಭೆ ಏನಿದೆ ಅದು ಅದು ವರ್ಕೌಟ್ ಆಗೋದು.
ಅದೃಷ್ಟದ ಮೇಲೆ.
ಏಯ್ಟಿ ಪರ್ಸೆಂಟ್ ಅದೃಷ್ಟ ಇಲ್ಲದಿದ್ದರೆ ಯಾರೂ ಇಲ್ಲಿ ನಿಲ್ಲಲಿಕ್ಕೆ ಸಾಧ್ಯನೇ ಇಲ್ಲ ಅಂಥದ್ದು ನಡೆದಿರ್ತದೆ. ಎಲ್ಲ ಎಲ್ಲ ತುಂಬ ಜನ ಮಕ್ಕಳು, ರವಿಚಂದ್ರನ್ ಮಕ್ಕಳಾಗಿರಲಿ,
ಹೌದು, ಜಗ್ಗೇಶ್ ಮಕ್ಕಳಾಗಿರ್ಬೋದು,
ಜಗ್ ಮಕ್ಕ ಮಕ್ಕಳಾಗಿರಲಿ, ಜ ರವಿಚಂದ್ರನ್ ಅವರ ತಮ್ಮ ಬ್ರದರ್ ಬಾಲಾಜಿ ಬಾಲಾಜಿ ಅವರು ಏನು ಮಾಡಲಿಲ್ಲ, ಏನು ಯಾವ ರೀತಿ ಎದ್ದು ನಿಲ್ಲಬೇಕು, ಏನಾಗಿದ್ದಾರೆ ಅವರು?
ಹ್ಮ್ ಬಾಲಾಜಿ ಅವರು.
ರಾಮ್ಕುಮಾರ್ ಏನಾಗಿದ್ದಾರೆ? ಆಗಿಲ್ಲ, ಆಗೋದಿಲ್ಲ.
ರಾಜಸಿಂಗ್ ಬಾಬು ಮಗ ಯಾವುದು ಒಂದು ಎರಡು ಅಲ್ಲಿ ಇಲ್ಲಿ ಹೊರತಾಗಿ ಕಂಟಿನ್ಯೂಸ್ ಆಗಿ ಸಿನಿಮಾದಲ್ಲಿ ಹಿಟ್ಟಾಗ್ತಾ ಬರಲಿ ಬರೋ ಸಂದರ್ಭನೇ ಇಲ್ಲ, ಬರಲಿಲ್ಲ ಅದು.
ಆದಿತ್ಯ ಅವರು
ಇಂಥ ಒಂದು ಕೊರತೆ ಇದೆ. ಎಲ್ರಿಗೂ ಹೇಳಿದ್ದಲ್ಲ, ಅದು ಆಯ್ಕೆ ಮಾಡಿಕೊಳ್ತದೆ. ನಾವು ಹೇಳ್ತೇವಲ್ಲ, ಕಲೆ ಕಲೆ ಕಲಾದೇವಿ ಕೆಲವರನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ತದೆ ಅಂತೇಳಿ, ಅದು ನಿಜ.
ಕೆಲವೊಂದು ಅವಕಾಶಗಳನ್ನು ಕೂಡ ಅವರು ಅವರವರ ಕ್ರಿಯೇಟ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ ಅಂತ.
ಹೌದೌದು ಹೌದು. ಅದು ಈ ಸುಂದರಕೃಷ್ಣ ಅರಸು ಲೈಫ್ ಇದೆಯಲ್ಲ, ನಾನು ಈಗ ಹೇಳಿದ್ನಲ್ಲ, ಅವರು ವರದಪಣ್ಣ ಏನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು ಅಂತೇಳಿ, ಅವರು ಏನಾದರೂ ಪ್ರೊಡಕ್ಷನ್ ನೋಡ್ಕೊಳ್ಳಿಕ್ಕೆ ಬಂದುಬಿಟ್ರು. ಅದೇ ಥರ ನಮ್ಮ ಸುಂದರಕೃಷ್ಣ ಅರಸು ನಿರ್ದೇಶನಕ ನಿರ್ದೇಶಕರಾಗಿದ್ದವರು.
ನಿರ್ದೇಶಕರ ಅಂದ್ರೆ ಈ ಸಿನಿಮಾಲ್ಲಿ ವಿಲನ್ ಆಗಿರುವಂತ ಸುಂದರ್ ಕೃಷ್ಣ ಅವರ ಸ್ವರ
ಹ್ಞೂ ಹೌದಾ ಹೌದಾ, ಅದೇ ಅದೇ ಅವರು ನಾನು ನಾನು ತುಂಬ ಪ್ರೀತಿಯಿಂದ ಮತ್ತು ಕಾಲೆಳೆಯುವ ಒಂದು ಇದಕ್ಕೆ, ನೀವು ಸುಂದರನೂ ಹೌದು, ಕೃಷ್ಣನೂ ಹೌದು, ಅರಸನೂ ಹೌದು ಅಂತ ಹೇಳ್ತಾರೆ.
ಅಬ್ಬಾ.
ಟೈಟ್ಲೇ ಕೊಟ್ಬಿಟ್ಟಿದ್ದಾನೆ ನನಗೆ, ಸುಂದರ ಕೃಷ್ಣ ಅರಸ, ಆ ಮೂರು ಮೂರು ಸೇರಿಸ್ಕೊಂಡು. ಅಲ್ಲಿ ಯಾವುದೋ ಯಾವುದಾವುದೋ ಸಿನಿಮಾದಲ್ಲಿ ವೆರಿ ಸಿಂಪಲ್ ಮನುಷ್ಯ, ಅಲ್ಲಿ ಫುಟ್ಪಾತ್ನಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾನೆ ಇರ್ತಾರೆ. ನಾನು ಸಾಕಷ್ಟು ಸಲ ಜಯನಗರದಲ್ಲೇ ನೋಡಿದೆ, ಯಾವುದೋ ಒಂದು ಶೂಟಿಂಗ್ನಲ್ಲಿ ಸುಮ್ಮನೆ ಹೀಗೆ ಹೋಗ್ತಾ ಇರುವಾಗ ಸುಂದರ ಕೃಷ್ಣ ಸರ್ ನಾನು ಬರ್ದು ನಾನು ಬರೆದು
ಸರ್, ನನಗೆ ನೀವು ಹೇಳ್ತಿರೋದು ಕೇಳಿದ್ರೆ ಅವ್ರ ಲೈಫಲ್ಲೂ ಒಂದು ಒಂದು ಕಷ್ಟದ ಪರಿಸ್ಥಿತಿ ಎದುರಿಸೇ ಬಂದಿದ್ದಾರೆ ಅಂತ.
ಬಂದೆ ತುಂಬ.
ಸೊ ಹಂಗಾರೆ ನಾವು ನೋಡಕ್ ಹೋದ್ರೆ ಸರ್, ಈ ರಣರಂಗ ಸಿನಿಮಾದಲ್ಲಿ ತೂಗುದೀಪ ಶ್ರೀನಿವಾಸ್ ಅವರಿದ್ದಾರೆ, ಸುಂದರ್ ಕೃಷ್ಣ ಅರಸ್ ಅವರಿದ್ದಾರೆ, ಧೀರೇಂದ್ರ ಗೋಪಾಲ್ ಅವರಿದ್ದಾರೆ, ಸತ್ಯಜಿತ್ ಅವರಿದ್ದಾರೆ.
ಹೌದು, yes,
ಅಂದ್ರೆ ನಾಲ್ಕು ಜನದು ಒಂದೇ ತರ ಒಂದು ಲೈನ್ ಅಪ್ ಆಗಿ ಬಂತ ಲೈಫ್ ಅದೇ ರೀತಿ ಇತ್ತ.
life life same.
ಡಾಕ್ಟ್ರೆ, ನೀವೊಂದು ಒಳ್ಳೆ ಪಾಯಿಂಟ್ ಹೇಳ್ತಿದ್ರಿ Sundar Krishna Aras ಅವ್ರ ಬಗ್ಗೆ, ಮುಂದುವರಿಸಿ ಡಾಕ್ಟ್ರೆ.
Yes yes ಡೈರೆಕ್ಟ್ರು ಡೈರೆಕ್ಷನ್ ಬಗ್ಗೆ ಯಾರು ಡೈರೆಕ್ಷನ್ ಬಗ್ಗೆ ಇಂಟ್ರೆಸ್ಟ್ ಅಂತಲ್ಲ, ಬಟ್ ಸಿನಿಮಾಕ್ಕೆ ಬರಬೇಕಾಗಿತ್ತು. ನಾಟಕಗಳಲ್ಲಿ ಸಾಕಷ್ಟು ಆ್ಯಕ್ಟ್ ಮಾಡಿದ್ದಾರೆ ಅವರು. ಸೊ ಸಿನಿಮಾಕ್ಕೆ ಬರಬೇಕಾಗಿತ್ತು, ಅದಕ್ಕೊಂದು ಅವಕಾಶ ಬೇಕಾಗಿತ್ತು. ಅವಕಾಶ ಯಾವುದೇ ಸಿಕ್ಕಿದ್ರೂ ಪರವಾಗಿಲ್ಲ, ನುಗ್ಗಬೇಕಲ್ಲ ಸಿನಿಮಾಕ್ಕೆ. ಅದಕ್ಕೆ ಅಸಿಸ್ಟೆಂಟ್ ಸಹಾಯಕ ನಿರ್ದೇಶಕನಾಗಿ ಸೇರಿಕೊಂಡಿರೋದು.
ನಿಜ.
ಅದು ಸರ್ವಮಂಗಳ ಅಂತ ನಮ್ಮ ಇವರು
ಶ್ರೀನಾಥ್ ಅವರ ಸಿನಿಮಾನ ಅಲ್ಲ, ಶುಭಮಂಗಳ.
ಚದುರಂಗರ ಸರ್ವಮಂಗಳ ಸಿನಿಮಾದ ಸಹಾಯಕ, ಆ ಸಿನಿಮಾಕ್ಕೆ ಚದುರಂಗರ ಸರ್ವಮಂಗಳ ಅದು ಸಿನಿಮಾ.
ಹಾ, ಓಕೆ.
ಆ ಸಿನಿಮಾದ ಸಹಾಯಕ ನಿರ್ದೇಶಕ ಸ್ಟಾರ್ಟ್ ಮಾಡಿದ್ದವರು, ಅವ್ರ ಲೈಫ್ ಸ್ಟಾರ್ಟ್ ಆದ್ದು. ಆಮೇಲೆ ಕಾ ಇದು ಕಂಠದಾನ ಕಲಾವಿದ, ತುಂಬ ಅವ್ರ ಕ ಕಂಠಕ್ಕೆ ಇದ್ದ ಬೇಡಿಕೆ ಇದೆಯಲ್ಲ, ಅವರ ಆ್ಯಕ್ಟಿಂಗಿಗೆ ಯಾರು ಯಾರು ಇದು ಮಾಡಲ್ಲ.
ಓ ನಿಜ,
ಅಮರೀಶ್ ಪುರಿ ಕಾಡು ಸಿನಿಮಾದಲ್ಲಿ ಅಮರೀಶ್ ಪುರಿ ಆ್ಯಕ್ಟ್ ಮಾಡಿದ್ದಾರೆ, ಅದಕ್ಕೆ ಕಂಠದಾನ ಕೊಟ್ಟಿರೋದು ಸುಂದರಕೃಷ್ಣ ಅವರು.
ಸುಂದರ್ ಕೃಷ್ಣ ಅರಸ್ ಅವರು.
ಸ್ವತಃ ಸುಂದರನೌದು, ಕೃಷ್ಣನೌದು, ಅರಸನ ಆದರೂ ಕೂಡ ಅಮರೀಶ್ ಪುರ್ ಅಂಥ ಪಾತ್ರಕ್ಕೆ ಕಂಠ ಕೊಡೋದು ಎಷ್ಟು ಬೇಜಾರು ವಿಚಾರ ಅಲ್ವಾ, ಒಬ್ಬ ನಟನಾಗಿ, ಒಬ್ಬ ಕಲಾವಿದನಾಗಿ.
ಹ್ಮ್, ಹೌದು,
ಬಟ್ ಅದನ್ನು ಕೂಡ ಮಾಡಿದ್ದಾರೆ ಅಂತ.
ಅಂದರೆ ಅದು ಇದೊಂದು ಥರ ತೊಗೋಬೋದಲ್ಲ ಡಾಕ್ಟ್ರೆ, ಈಗ ಅದನ್ನ ಪಾಸಿಟಿವ್ ಆಗು ತೊಗೊಬೋದಲ್ಲ ಡಾಕ್ಟ್ರೆ.
ಹಾಂ, ಹೇಗೆ
ಯಾಕಂದರೆ ಅಂಬರೀಷ್ ಪುರಿ ಅವರು ಹಿಂದಿಲಿ ದೊಡ್ಡ ನಟ ಅವರು, ಅವರು ಕನ್ನಡದಲ್ಲಿ ಅವ್ರಿಗೆ ನಾನು ವಾಯ್ಸ್ ಕೊಟ್ಟಿದ್ದೀನಿ ಅನ್ನೋದು ಹಂಗೆ ಬರಲ್ಲ.
ಅದು ಬರಲ್ಲ, ಅದು ಬರಲ್ಲ, ಅದು ಬರಲ್ಲ. ಕಂಠದಾನ, ನಾನು ಬರೀ ಕಂಠ, ಬಟ್ ಜನ ಗುರುತಿಸಲ್ವ, ಗುರುತಿಸಲ್ಲ.
ಓ ಹಂಗೆ ನಿಜ ಗುರು
ಈಗ ನಾವು ಹೇಳ್ತೀವಿ ಗೊತ್ತಾಗುತ್ತೆ ಕಂಠದಾನ ಕೊಟ್ಟವರು ಸುಂದರಕೃಷ್ಣ ಅರಸ್ ಅಂತೇಳಿ. ಆಮೇಲೆ ಒಂದಾನೊಂದು ಕಾಲದಲ್ಲಿ ಸಿನಿಮಾ ಬಂತು, ಅಲ್ಲಿವರೆಗೆ ಹೌದು ಇವರು ಅಂಥ ಹೆಸರೇನು ಮಾಡಿರಲಿಲ್ಲ.
ಶಂಕರ್ನಾಗ್ ಅವ್ರದ್ದು.
ಅಲ್ಲಿ ಒಂದು ಪಾತ್ರ ಆ್ಯಕ್ಚುಲಿ ಶಂಕರ್ನಾಗ್ ಒಂದು ಹಂತದವರೆಗೆ ಶಂಕರ್ನಾಗ್ ಯಾವುದೋ ಕಾರಣಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದರು, ನಾನು ಆ್ಯಕ್ಟ್ ಮಾಡಲ್ಲ, ನಾನು ಹೀಗಿದ್ದೀನಿ, ಒಟ್ಟು ಒರಟ ಒರಟ ಒಡ್ಡು ಒಡ್ಡಾಗಿ ನಡೆಯೋದು ಸರಿ ಇಲ್ಲ, ಇದನ್ನೆಲ್ಲ ಇಟ್ಕೊಂಡು ನಾನು ಸಿನಿಮಾದಲ್ಲಿ ಹೇಗೆ ಮಾಡೋದು, ಸ್ವತಃ ತನ್ನನ್ನು ತಾನು ವಿಮರ್ಶೆ ಮಾಡ್ಕೊಳ್ತಾ ಇದ್ದರು ಶಂಕರ್ನಾಗ್. ಆ ಹಂತದಲ್ಲಿ ಕೆಲವೊಮ್ಮೆ ಮೀಟಿಂಗ್ನಲ್ಲಿ ಬರ್ತಾ ಇರಲಿಲ್ಲ ಸಿನಿಮಾಕ್ಕೆ ಸಂಬಂಧಪಟ್ಟ, ಅದು ಟೆನ್ಷನ್ ಆಯಿತು ಗಿರೀಶ್ ಕಾರ್ನಾಡ್ ಅವರಿಗೆ, ತುಂಬ ಟೆನ್ಷನ್ ಆಯಿತು. ಇದು ಕೈ ಕೊಟ್ಬಿಟ್ರೆ ಏನು ಮಾಡೋದು ಅಂತೇಳಿ ಆಲ್ಟರ್ನೇಟಿವ್ ಆಗಿ ಇಟ್ಕೊಂಡಿರೋದು ಸುಂದರಕೃಷ್ಣ ಅರಸನ ಆ ಪಾತ್ರಕ್ಕೆ.
ಓ
ಅಕಸ್ಮಾತ್ ಇಲ್ಲಿ ಶಂಕರ್ನಾಗ್ ಬರೆದಿದ್ದರೆ ನಾನು ಇವನೇನು ಹಾಕೊಳ್ತಾ ಅಂತೇಳಿ ಒಂದು ಅನೌನ್ಸ್ ಕೂಡ ಮಾಡಿದ್ದಾರೆ ಅವರು, ಸುಂದರಕೃಷ್ಣ ಅರಸನನ್ನು ಮುಖ್ಯ ಪಾತ್ರಕ್ಕೆ ಇದು ಮಾಡಿ. ಬಟ್ ಒತ್ತಾಯ ಮಾಡಿ ಹಾಕೊಂಬಿಟ್ರು ಅದಕ್ಕೆ. ಅದಕ್ಕೆ ಹಿನ್ನೆಲೆಯಲ್ಲಿ ವೈ ಎನ್ ಕೆ ನಮ್ಮ ಜರ್ನಲಿಸ್ಟ್ ಕನ್ನಡಪ್ರಭದವರು ಅವರೆಲ್ಲ ಇದ್ದರು. ಅನಂತ್ನಾಗ್ ಅವರ ಒಂದು ಟೀಮ್. ಅನಂತ್ನಾಗ್ ಕೂಡ ಕೈ ಕೊಟ್ಟು ಯಾವುದೋ ಸಿನಿಮಾಕ್ಕೆ ಕೈ ಕೊಟ್ಟು ಅವರಿಗೆ ಸಮಸ್ಯೆ ಆಗಿತ್ತು. ಆಗ ಆಲ್ಟರ್ನೇಟಿವ್ ಬೇರೆ ಯಾರನ್ನು ತಗೊಂಡಿದ್ದರು. ಅದೇ ಥರ ಇಲ್ಲಿ ಸುಂದರಕೃಷ್ಣ ಅರಸನ್ನು ಇಟ್ಟಿದ್ದರು. ಬಟ್ ಒಳ್ಳೆ ಪಾತ್ರ ಆ
ಅಂದರೆ ಅವರು ಫಸ್ಟು ವಿಲನ್ ಆಗಿ ಎಲ್ಲ ಹೀರೋ ಆಗಿ ಎಂಟ್ರಿ ಕೊಡ್ಬೋದಾಗಿತ್ತು, ಕೊಡುವಂಥ ಅವಕಾಶ ಇತ್ತು.
ಕೊಡ್ಬೋದು, ಕ ಹೌದು ಕೊಡ್ಬೋದಾಗಿತ್ತು. ಇಲ್ಲ, ಅದು ಸಣ್ಣ ಇದರಲ್ಲಿ ತಪ್ಪಿ ಹೋಯಿತು. ಅಕಸ್ಮಾತ್ ಶಂಕರ್ನಾಗ್ ಬಾರದೇ ಇರ್ತಿದ್ರೆ ಎಷ್ಟಂದರೆ ತನ್ನಲ್ಲಿ ಏನಿಲ್ಲ, ಏನೂ ಇರಲ್ಲ, ಇದ್ದಿದ್ದನ್ನು ಇದ್ದ ಮನೆ ಮನೆ ಕೊಡುವಂಥದ್ದು, ಯಾರಿಗಾದರೂ ಇಲ್ಲದವರಿಗೆ ಕೊಡುವಂಥ ಒಂದು ಗುಣ ಅವರಲ್ಲಿತ್ತು. ಅವರಲ್ಲೇ ಇಲ್ಲ.
ನಿಜ.
ಒಂದು ಮನೆ ಕಟ್ಟಿಸಿದ್ರು ಇಲ್ಲಿ ಶ್ರೀರಾಮಪುರದಲ್ಲಿ, ಅದಕ್ಕೆ ನಾಗರಹೊಳೆ ಅಂತ ಅಂದರೆ, ಯಾಕಂದ್ರೆ ದೊಡ್ಡ ಹೆಸರು ನಾಗರಹೊಳೆ ಸಿನಿಮಾದಿಂದ ಬಂತು ಅವರಿಗೆ, ನಾಗರಹೊಳೆ ಅಂತೇಳಿ ಹೆಸರಿಟ್ಟ ಮನೆಗೆ.
ನಾಗರಹೊಳೆ,
ಮಕ್ಕಳು ಮಕ್ಕಳೆಲ್ಲ ಸು ಏನು ನಾಗೇಂದ್ರ ಅರಸ್ ಎಡಿಟರ್ ಅದರಲ್ಲಾಗಿದ್ದಾರೆ.
ಹೌದು, ನಾಗೇಂದ್ರ ಅರಸ್,
ಒಂದು ಸಲ ನಮ್ಮ ಸಂಸ್ಥೆಗಾಗಿ ಅವ್ರ ಹತ್ರ ಮಾತಾಡಬೇಕು ಅಂತ ಒಂದು ಇಂಟ್ರೆಸ್ಟ್ ಇದೆ. ಯಾಕಂದರೆ ಸುಂದರಕೃಷ್ಣ ಲೈಫ್ ಹೇಗಿದೆ ಅಂತೇಳಿ ತಿಳ್ಕೊಳ್ಳೋ ಒಂದು ಕುತೂಹಲ ಇದೆ.
ನಿಜ.
ಇದು ಸುಂದರಕೃಷ್ಣ ಅರಸ್. ಸುಂದರ ಅನ್ನೋದು, ಕೃಷ್ಣನೌದು, ಅರಸನೌದು.
ಕೃಷ್ಣ ಹೌದು, ಅರಸು ಹೌದು.
ಅದು ಮಧ್ಯದಲ್ಲಿ ಏನು ಕೃಷ್ಣ ಅಂತ ಹೇಳಿದಾರಲ್ಲ, ಏನು ಹಾಗೆ ಅನ್ಸುತ್ತೆ ಸರ್ ಅಂತ ನಾನು.
<laughs> ಅಂದ್ರೆ ಎಷ್ಟು ಹೈಟ್ ಇದ್ರಲ್ಲ ಡಾಕ್ಟ್ರೆ, ಅಂಡ್ ಅವ್ರ ವಾಯ್ಸು ಕೂಡ ಹಂಗೆ ಅಷ್ಟು ಬೇಸಲ್ಲಿ ಇತ್ತು.
ಹೌದೌದು, ಎಸ್. ಒಂದೊಂದು ಕಾಲದ ಇದಕ್ಕೆ ಪ್ರಶಸ್ತಿ ಬಂತು ಅವರಿಗೆ, ಶ್ರೇಷ್ಠ ಪೋಷಕ ನಟ ಪ್ರಶಸ್ತಿ.
ಹ್ಮ್
ನಾವು ಇಷ್ಟೆಲ್ಲ ಮಾಡಿದ್ರಲ್ಲ, ಇಷ್ಟೆಲ್ಲ ಹೋರಾಟ, ಪುಟ್ಟಣ್ಣ ಅಸಿಸ್ಟೆಂಟಾಗೆಲ್ಲ ವರ್ಕ್ ಮಾಡಿದವರು, ಹೋರಾಟ ಮಾಡಿ ತೀರ್ಕೊಂಡಿದ್ದು ಐವತ್ತೆರಡನೇ ವರ್ಷಕ್ಕೆ. ಎಷ್ಟು? ಐವತ್ತೆರಡು.
ಐವತ್ತು
ನಮ್ಮಲ್ಲಿ ತುಂಬ ಜನ ನಟರು ಐವತ್ತೆರಡು, ಐವತ್ತು, ಅರವತ್ತರ ಒಳಗೆ ಎಲ್ಲವನ್ನು ಮಾಡಿ ತೀರ್ಕೊಂಬಿಡೋದು, ಹೋಗ್ಬಿಡ್ತಾರೆ ಅವರು, ಮುಂದೆ ಕೆಲಸ ಮುಗಿ. ಅದು ಹೇಗೆ ಸಾಧ್ಯ ಅಂತ. ಈಗಿನ ಲೈಫು ಇದು ನೋಡಿದರೆ ಓಕೆ, ಬಟ್ ಆಗ ಅರವತ್ತರಲ್ಲಿ ಎಲ್ಲವನ್ನು ಮಾಡಿ ಮುಗಿಸ್ಬಿಡ್ತಾರೆ. ಇವರು ಐವತ್ತೆರಡನೇ ವರ್ಷಕ್ಕೆ, ಆ್ಯಕ್ಚುಲಿ ಐವತ್ತೆರಡನೇ ವರ್ಷಕ್ಕೆ ತುಂಬ ಜನ ಐವತ್ತೆರಡನೇ ವರ್ಷಕ್ಕೆ ಲೈಫ್ ಸ್ಟಾರ್ಟ್ ಆಗೋದು,
ಸುಮಾರು ಜನರಿಗೆ ಒಂದು ಎಲ್ಲೋ ಒಂದು ಕಡೆ ಒಂದು ಬ್ರೇಕ್ ಸಿಗುತ್ತೆ
ಸಿಗೋದು, ಅಲ್ಲಿ ಸಿಗೋದು. ನೆಕ್ಸ್ಟ್ ಓ ಆಯುಷ್ಯ ಇಲ್ಲವಲ್ಲಪ್ಪ ಅಂತ ವ್ಯಥೆ ಪಡೋದು ಅದರಲ್ಲೇ ಇದೆ.
ನಿಜ.
ಇವರು ಅಲ್ಲಿಗೆ ಎಲ್ಲ ಕೆಲಸ ಮುಗಿಸಿ ಹೊರಟು ಹೋದರು. ಕಾಯಿಲೆಯಲ್ಲಿ ಕಾಯಿಲೆ ಬಂದಿದ್ದವರಿಗೆ, ಸೊ ಉಳಿಲಿಲ್ಲ.
ಅಂದರೆ ಡಾಕ್ಟ್ರೆ, ಈಗ ಸುಂದರ ಕೃಷ್ಣ ಅರಸು ಅಂದರೆ ಡೈರೆಕ್ಟರ್ ಆಗಿ ಆಗಬೇಕು ಅಂತ ಬಂದವರು, ಒಂದು ಸಹ ನಿರ್ದೇಶಕನಾಗಿ ಬಂದವರು, ಮತ್ತೆ ಅವರು ಸಿನಿಮಾಗಳಲ್ಲಿ ಹೆಚ್ಚಿನ ಸಿನಿಮಾಗಳ ಅವಕಾಶ ಸಿಗ್ತಾ ಹೋಯ್ತಾ ಅವ್ರಿಗೆ, ಸುಂದರ ಕೃಷ್ಣ ಅರಸು ಅವ್ರಿಗೆ?
ಹೌದು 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 ಹೌದು. ಯಾರಿಗೆ? ಹೌದೌದು, ನಾಗರಹೊಳೆ ಅದು ಒಂದು ಪೋಷ ಪೋಷಕ ಪಾತ್ರ, ಹೀರೋ ಅಂತ ಮಾಡಲಿಕ್ಕಾಗಿಲ್ಲ, ಪೋಷಕ ಪಾತ್ರನೇ.
ಅಂದರೆ ಪೋಷಕ ಪಾತ್ರನೇ ಅಲ್ವಾ?
ಪೋಷಕ ಪಾತ್ರಕ್ಕೆ ಏನು ಮೆರುಗು ಕೊಟ್ಟರು ಅವರು. ಅವ್ರು ಬಂದು ಬರೋ ಗತ್ತು ವಿಲನ್
ಅದ್ರ ಜೊತೆ ಯಾವಾಗಲೂ ಮಧ್ಯ ಅವರು ಮತ್ತೆ ನಾನು ನಿರ್ದೇಶಕನಾಗಬೇಕು ಅನ್ನೋ ಒಂದು ಆಲೋಚನೆ ಬಂದಿತ್ತಾ?
ಮಾಡಿದ್ದಾರೆ ಮಾಡಿದ್ದಾರೆ ಮಾಡಿದ್ದಾರೆ. ಸ್ವಂತ ಡೈರೆಕ್ಟ್ ಮಾಡಿದ ಸಿನಿಮಾಗಳಿದೆ. ನಾಲ್ಕು ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ.
ಓ,
ಶ್ರೇಷ್ಠ ಸಂಕಲನಕಾರ ಇವರಿದ್ದಾರ ಸುರೇಶ್ ಅರಸ್, ಹಾಂ, ಅವರು ಇವರ ಬ್ರದರ್.
ಸುರೇಶ್ ಅರಸ್. ಓ
ಇಡೀ ಕಲಾ ಫ್ಯಾಮಿಲಿ ಅವ್ರದ್ದು. ಅವರ ಫ್ಯಾಮಿಲಿಯಲ್ಲಿ ಒಂದು ನನಗೆ ಭಾರಿ ಇಷ್ಟ ಆದ್ದೇನೆಂದರೆ, ಒಂದು ಸಲ ಮಾತಾಡ್ಸಿದ್ದೆ ಅವರ ಶಾರದಮ್ಮ ಅಂತ ಅವರ ಮಿಸ್ಸಸ್ ಹೆಸರು. ಹೆಂಡತಿಯನ್ನು ಮಗಳ ಥರ ನೋಡ್ಕೊಳ್ತಾ ಇದ್ದಾರೆ, ನನ್ನನ್ನು ಮಗಳ ಥರ ನೋಡ್ಕೊಂಡ್ರು ಅವರು ಅಂತ ಅಷ್ಟು ಪ್ರೀತಿಯಿಂದ ಮುದ್ದು ಮಾಡಿದ್ರು ಅಂತ ಅವರನ್ನು. ಮಗಳನ್ನು ಯಾವ ರೀತಿ ಪ್ರೋತ್ಸಾಹಿಸಿ ಪೋಷಿಸ್ತಾರೋ ಅದೇ ರೀತಿ ನನ್ನನ್ನು ನೋಡಿಕೊಂಡ್ರು ಕೊನೆ ಗಳಿಗೆವರೆಗೆ ಅಂತೇಳಿ ಆಯಮ್ಮ ಹೇಳ್ತಾರೆ ಶಾರದಮ್ಮ.
ಹ್ಞೂ ಹ್ಞೂ
ಇದು ಅವರ ಫ್ಯಾಮಿಲಿ.
ಅಂದರೆ ಎಷ್ಟೇ ನಮ್ಮ ತಲೆ ಮೇಲೆ ವಿಲನ್ನ ಕಾಣಿಸಿದ್ರು ಮನೇಲಿ ಎಷ್ಟು ಪ್ರೀತಿಯಿಂದ ಕಾಣಿಸ್ತಾರೆ.
ಹಾಂ, ಎಷ್ಟೋ ಜನಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಕರೆದು ಕರೆದು ಅವಕಾಶ ಕೊಟ್ಟಿದ್ದಾರೆ.
ನಿರ್ಮಾಪಕರಿಂದ ಹಿಡಿದು ನಿರ್ದೇಶಕರಿಂದ ಹಿಡಿದು ನಟರಿಂದ ಹಿಡಿದು ನಟಿಯರು ಎಲ್ಲರೂ ಇದ್ದಾರೆ. ಆಗಿನ ಕಾಲದಲ್ಲಿ ಮಲ್ಟಿ ಸ್ಟಾರ್ ಸಿನಿಮಾಗಳು ಸಿಕ್ಕಾಪಟ್ಟೆ ಬಂದಿವೆ.
ಹೌದು,
ಆ್ಯಂಡ್ ಅದರಲ್ಲೂ ಒಂದೊಂದು ಸಿನಿಮಾಗಳಲ್ಲಿ ಇಬ್ಬರು ಹೀರೋಗಳಿರ್ತಾರೆ, ಇಬ್ಬರು ಇಬ್ಬರು ಹೀರೋಯಿನ್ಗಳಿರ್ತಾರೆ. ರಣರಂಗ ಸಿನಿಮಾದಲ್ಲಿ ಕೂಡ ಇಬ್ಬರು ಹೀರೋಯಿನ್ಗಳಿದ್ದಾರೆ, ತಾರಾ ಅವರು ಹಾಗೆ ಸುಧಾರಾಣಿಯವರು. ಇವರಿಬ್ಬರ ಮಧ್ಯ ಕ್ಲ್ಯಾಶಸ್ ಏನಾದರೂ ಇತ್ತಾ ಇವರಿಬ್ಬರ ಮಧ್ಯ?
ಏನಿಲ್ಲ ಏನಿಲ್ಲ ಏನಿಲ್ಲ, ಇಬ್ಬರೂ ಸಜ್ಜನರೇ.
ಇಬ್ಬರು ಸಜ್ಜನರು.
ಎಸ್,
ಆದರೆ ಈ ಹೊಂದ್ಕೊಂಡು ಹೋಗೋಕೆ ಏನು ಫಾರ್ಮುಲಾ ಇತ್ತು ಅನ್ನೋದನ್ನ ನಿಮ್ಮಿಂದ ತಿಳ್ಕೊಳ್ಬೇಕು ಡಾಕ್ಟ್ರೆ.
ಹಾಂ,
ಆದರೆ ಅದು ಈ ಸಂಚಿಕೆಯಲ್ಲ, ಮುಂದಿನ ಸಂಚಿಕೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಧನ್ಯವಾದಗಳು ಡಾಕ್ಟ್ರೆ, ಬಹಳಷ್ಟು ವಿಷಯ ತಿಳಿಸ್ಕೊಟ್ರಿ ಈ ಸಂಚಿಕೆಯಲ್ಲಿ.
thank you thank you thank you.
ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳನ್ನ ರಣರಂಗ ಸಿನಿಮಾ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ N K R T V Kannada, ಅಣು ಅಣುವಿನಲ್ಲೂ ಕನ್ನಡತನ. ನಮಸ್ಕಾರ.